ಚರಂಡಿಗಳು ನೀರಲ್ಲೇ ಕಟ್ಟಿಕೊಂಡು ಅಲ್ಲಲ್ಲೇ ತುಂಬಿಕೊಂಡು ಊರೆಲ್ಲ ಜಗಳವೇ.
ನನಗೀಗ 60ರ ಆಸುಪಾಸು. ನನಗೆ ಗೊತ್ತಿರೋ ಹಾಗೆ ಕಳೆದ 30 ವರ್ಷದಿಂದ ರಸ್ತೆಯಲ್ಲಿ ಗುಂಡಿ ಇದಾವೋ ಅಥವಾ ಗುಂಡಿ ಇರೋ ಕಡೆ ರಸ್ತೆ ಇದೆಯೋ ಅನ್ನೋದೇ ಗೊತ್ತಾಗ್ತಿಲ್ಲ. ಇನ್ನು ರಾಜಕಾರಣಿಗಳು, ಅಧಿಕಾರಿಗಳು ಬಕ್ಕಪ್ಪನ ಕೊಪ್ಪಲಿಗೆ ಇರೋದು ರಸ್ತೆನೋ ಅಥವಾ ಕೆಸರು ಗದ್ದೆನೋ ಹೇಳಿ ಅಂದ್ರೆ ಅವರು ಇತ್ತ ಸುಳಿತಾನೇ ಇಲ್ಲ. ನಮ್ಮೂರಿನವ್ರಿಗೆ ಏನು ಮಾಡಬೇಕು ಅಂತಾನೂ ಗೊತ್ತಾಗ್ತಿಲ್ಲ. ನಮ್ಮೂರಿನಿಂದ 60 ಮಕ್ಕಳು ಡೈಲಿ ಸ್ಕೂಲಿಗೆ ಹೋಗ್ತವೆ. ದಿನ ಒಂದಿಲ್ಲೊಂದು ಮಗು ಗುಂಡಿ ತುಂಬಿರೋ ರಸ್ತೆಗೆ ಬಿದ್ದು ಕೆಸರು ಮಾಡಿಕೊಂಡು ಬರ್ತಾರೆ. ಈ ಸಮಸ್ಯೆಗೆ ಪರಿಹಾರ ಯಾರು ಕೊಡ್ತಾರೋ ಏನೋ ಗೊತ್ತಿಲ್ಲ. ಬಂದೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಬಕ್ಕಪ್ಪನಕೊಪ್ಪಲು, ಲಿಂಗಾಪುರ, ಸಿದ್ದರಹಟ್ಟಿ ಗ್ರಾಮಗಳಿಗೆ ಮೂರ್ನಾಲ್ಕು ದಶಕಗಳಿಂದ ರಸ್ತೆ, ಚರಂಡಿ ವ್ಯವಸ್ಥೆ ಇಲ್ಲದಾಗಿದೆ. ಈ ಎರಡು ಗ್ರಾಮಗಳಲ್ಲಿ 300ಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡುತ್ತಿದ್ದು, 70ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ 50ಕ್ಕೂ ಹೆಚ್ಚು ವೃದ್ಧರು ಈ ಗ್ರಾಮದಲ್ಲಿದ್ದು, ಕಳೆದ 30 ವರ್ಷಗಳಿಂದ ರಸ್ತೆ ಹಾಗೂ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ಗ್ರಾಮಸ್ಥರು ಪರದಾಡುವಂತಾಗಿದೆ. ಹಾರನಹಳ್ಳಿ ಜಾವಗಲ್ ಮುಖ್ಯ ರಸ್ತೆಯಿಂದ ಸುಮಾರು 3 ಕಿಲೋಮೀಟರ್ ದೂರದಲ್ಲಿರುವ ಈ ಊರುಗಳಿಗೆ ಚುನಾವಣೆ ಸಂದರ್ಭದಲ್ಲಿ ಬಿಟ್ಟರೆ ಬೇರೆ ಸಮಯದಲ್ಲಿ ಸರ್ಕಾರಿ ಬಸ್ಗಳು ಈ ಊರಿನ ದಾರಿಯನ್ನೇ ಸ್ಪರ್ಶಿಸಿಲ್ಲ. ಇನ್ನು ಮುಖ್ಯ ರಸ್ತೆಯಲ್ಲಿರುವ ಬಂದೂರು ಗ್ರಾಮವನ್ನೇ ತನ್ನ ದೈನಂದಿನ ಜೀವನದಲ್ಲಿ ಅವಲಂಬಿಸಿಕೊಂಡಿರುವ ವಿದ್ಯಾರ್ಥಿಗಳು, ನೌಕರರು, ಹೊರ ರಾಜ್ಯಗಳಲ್ಲಿ ಕೆಲಸ ಮಾಡುವ ಕೆಲಸಗಾರರು ಪ್ರತಿದಿನ ನಡೆದು ಬರುವ ದಾರಿಯ ತುಂಬೆಲ್ಲ ಗುಂಡಿ, ಗುಂಡಿ ತುಂಬೆಲ್ಲ ನೀರು. ಬೇಸಿಗೆ ಕಾಲದಲ್ಲಿ ಕಷ್ಟಾನೋ ಸುಖನೋ ಎಂದು ಗುಂಡಿ ರಸ್ತೆಯಲ್ಲಿ ಸಂಚರಿಸುವ ಗ್ರಾಮಸ್ಥರು ಮಳೆಗಾಲ ಬಂತೆಂದರೆ ಮಕ್ಕಳನ್ನ ಶಾಲೆಗೆ ಕಳಿಸಲು, ಆಸ್ಪತ್ರೆಗೆ ತೆರಳಲು, ತಮ್ಮ ಕೆಲಸಗಳಿಗೆ ತೆರಳಲು ಎರಡು ಬಾರಿ ಯೋಚಿಸಿ ನಿರ್ಧಾರ ಮಾಡಬೇಕಾದ ಪರಿಸ್ಥಿತಿ ಈ ಗ್ರಾಮಗಳ ಗ್ರಾಮಸ್ಥರದಾಗಿದೆ ಎಂದರೆ ತಪ್ಪಾಗಲಾರದು. ಮಳೆಗಾಲದಲ್ಲಿ ಈ ಗ್ರಾಮಗಳ ರಸ್ತೆಗಳಲ್ಲಿ ಭತ್ತ ನಾಟಿ ಮಾಡಿದರೆ ಗದ್ದೆಯಂತೆಯೇ ಬೆಳೆ ಬರುವ ರೀತಿಯಲ್ಲಿ ರಸ್ತೆಗಳು ಸಿದ್ಧವಾಗಿ ಬಿಟ್ಟಿರ್ತವೆ. ಇಂತಹ ರಸ್ತೆಯಲ್ಲಿ ದಿನನಿತ್ಯ ಎದ್ದು ಬಿದ್ದು ಶಾಲೆಯಿಂದ ಮನೆಗೆ, ಮನೆಯಿಂದ ಶಾಲೆಗೆ ಓಡಾಡಲು ವಿದ್ಯಾರ್ಥಿಗಳಿಗೆ ಸಂಚಾರಕ್ಕೆ ಮುಕ್ತವಾಗಿರುವಂತಹ ರಸ್ತೆ, ಸರಾಗವಾಗಿ ನೀರು ಸಾಗುವಂತಹ ಚರಂಡಿ ವ್ಯವಸ್ಥೆ ಮಾಡಿಕೊಡುವಂತೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವನ್ನು ವಿರೋಧಿಸಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಭಿತ್ತಿಪತ್ರಗಳನ್ನು ಹಿಡಿದು ಪ್ರತಿಭಟನೆ ಮಾಡಿದ್ದಾರೆ.
ಅಣ್ಣ, ನಾವು ಇವಾಗ SLC high school ಅಣ್ಣ. ಬೆಳಗ್ಗೆ 8 ಗಂಟೆಗೆಲ್ಲ ಇದು ಸ್ಪೆಷಲ್ ಕ್ಲಾಸ್ ಮಾಡ್ತಾರೆ. ನಾವು ಅಲ್ಲಿಂದ 7:30ಗೆ ಎದ್ದು 7:30ಗೆ ರೆಡಿ ಆಗಿ ಬಂದ್ರು ಇಲ್ಲಿ ಬರೋಷ್ಟ್ರಲ್ಲಿ 10, 10:30 ಆಗುತ್ತೆ. ಅಷ್ಟೊಂದು ಟೈಮ್ ಹಿಡಿಯುತ್ತೆ ಬರೋಕ್ಕೆ. ಅವಾಗ ಏನ್ ಮಾಡೋದು? ಸರ್ವರೆಲ್ಲ ಬೈತಾರೆ. ಅವಾಗ ನಾವೇನ್ ಮಾಡೋಕ್ಕಾಗುತ್ತೆ? ಮಾಸ್ಟರ್ ಹೊಡಿತಾರೆ. ರೋಡ್ ಚೆನ್ನಾಗಿಲ್ಲ. ಎಷ್ಟು 3 ತಿಂಗಳಲ್ಲ, 2-4 ವರ್ಷದಿಂದ ಹೇಳ್ತಿದ್ವಿ.
ಎಷ್ಟು ಕಂಪ್ಲೀಟ್ ಮಾಡಿದ್ರೆ ಅವರು
ಸೀರಿಯಸ್ ಆಗಿ ಗ್ರಾಮ ಪಂಚಾಯತಿ ಮತ್ತೆ ಎಲ್ಲ ಎಲ್ಲ ಫಂಕ್ಷನ್ಗಳಲ್ಲೂ ಹೇಳ್ತಿದೀವಿ, ಅವ್ರು ಏನು ರೆಸ್ಪಾನ್ಸೇ ಮಾಡ್ತಿಲ್ಲ. ನೋಡಿ, 10:45 ಆದ್ರೂ ಅವಣ್ಣ ಒಬ್ಬ ಬಂದೇ ಇಲ್ಲ. ಅದು ಟೈಮಿಂಗ್ಸೇ ಇಲ್ಲ ಅವರಿಗೆ. ಯಾವಾಗ ಬೇಕು ಯಾವ ಅಡ್ಡ ಬಿಟ್ಟಿ ಆಗೋಯ್ತಿದ್ದು, ಟೈಮಿಂಗ್ ಸೆನ್ಸೇ ಇಲ್ಲ ಅವರಿಗೆ.
ಸರ್, ರೋಡು ಜಮೀನ್ ಹತ್ರ ಇಡೀ ಊರು ಜಮೀನೆಲ್ಲ ಇರೋದು. ಇಲ್ಲಿ 2 ಕಿಲೋಮೀಟರ್ ನೀಲಗಿರಿ ಕಾವಲು ಅಲ್ಲಿ ತನಕ ಬರುತ್ತೆ. ಒಂದು ಒಂದು ತಾವಿಲ್ಲ ಸರ್ ರೋಡು. ಒಂದು ಬರೀ ಗುಂಡಿ ಗೊಸರು, ಬರೀ ಸಮಸ್ಯೆನೇ. ಬೇಕಾದ್ರೆ ಈ ರೋಡ್ ಬೇಡ ನಮಗೆ. ಈ ಸ್ಕೂಲ್ ಮಕ್ಕಳಿಗೆ ಬಂದೂರಿಗೆ ಹೋಗೋ ಒಂದು ರೋಡು, ಈ ರೋಡ್ ಒಂದು ಸಲೀಸು. ಜಮೀನಿಗೆ ಹೋಗಿ ಇಡೀ ಊರು ಜನ ಎಲ್ಲ ಜಮೀನಿಗೆ ಹೋಗ್ತಾರೆ ಸರ್. ಮುದುಕೇರು, ಮೋಟರು, ಹಸ, ಕರ.
ಮುಂದಕ್ಕೆ ಯಾವ ಊರಿದಾವೆ?
ಅಲ್ಲಿ ಆ ಕಡೆ ನೀಲಗಿರಿ ಕಾವಲು, ಈ ಕಡೆ ಬಂದರೆ ಕೊರಚೆಟ್ಟಿ ಬರುತ್ತೆ, ಮಸ್ಲಿಗೆ ಹೋಗುತ್ತೆ ಸೀದಾ. ಆ ಮಸ್ಲಿ ಹಳ್ಳದಿಂದ ಆಚೆಗೆ ಮಸ್ಲಿಗೆ ರೋಡ್ ಐತೆ. ಅಲ್ಲೊಂದು ಹಳ್ಳ ಬರುತ್ತೆ, ತೀರ್ಥಹಳ್ಳ ಅಂತೇಳಿ. ಅಲ್ಲಿವರೆಗೂ ಒಂದು ಚೂರು ಸಮಸ್ಯೆ ಅಂದ್ರೆ ಹಿಂಗೆ ಹೇಳಬಾರ್ದು ಸರ್. ಮಳೇಲಿ ಇಷ್ಟು ಕತ್ತ ಕೆಸರು, ಇಷ್ಟು ಕತ್ತ ಇದು. ದನ, ಕರ, ಆಡು, ಕುರಿ ಎಲ್ಲ ಇಡೀ ಊರು ಜನನೇ ಹತ್ಲಾಗ ಹೋಗ್ಬೇಕು.
ಸ್ಕೂಲ್ ಮಕ್ಕಳು ಎಲ್ಲಿಗೆ ಹೋಗ್ತವೆ ಸ್ಕೂಲಿಗೆ?
ಬಂದೂರಿಗೆ.
ಎಷ್ಟು ದೂರ ಆಗುತ್ತೆ?
ಇಲ್ಲಿ ಬಂದೂರು ಒಂದು 2 ಪರ್ಲಂಗ್ ಆಗುತ್ತೆ. ಮತ್ತು ಇಲ್ಲಿ ಈ ಏರಿ ಮೇಲೆ ಇಲ್ಲಿ ಬಂದ್ರಲ್ಲ ನೀವು, ಆ ಏರಿ ಮೇಲೆ ಹೋದ್ರೆ ಇಲ್ಲಿ ಲಿಂಗಲಾಪುರ ಸಿದ್ದರೆಟ್ಟಿ ಅಂತ ಇಲ್ಲೊಂದು ಸ್ಕೂಲ್ ಐತಿ. ಅದೊಂದು ಸಮಸ್ಯೆ. ಬೇಕಾದ್ರೆ ನಮ್ಗೆ ಜಾಗಲಿಗೆ ಹೋಗೋ ರೋಡೇ ಬೇಡ ಸರ್. ಅವ್ರು ಹೆಂಗಾರ ಹೋಯ್ಕಿಲ್ಲ, ಹೆಂಗಾರ ಬರಲಿ, ಇಲ್ಲೇ ಇರೋದು ಸಮಸ್ಯೆಗಳು.
ಎಷ್ಟು ವರ್ಷದಿಂದ ರೋಡ್ ಇಲ್ಲ?
ಸುಮಾರು ಬರೀ ಹಾಕ್ತಾರೆ, ಜಲ್ಲಿ ಹಾಕ್ತಾರೆ, ಫೋಟೋ ಹೊಡಿತಾರೆ. ಇಲ್ಲ ಒಂದು JCB ಬಂದ್ರೆ ಆ ಬಂತು ಸೈಡಲ್ಲಿ ಉಜ್ಕೊಂಡು ಹೋದ್ರು, ಫೋಟೋ ಹೊಡೆದ್ರು, ಬಿಲ್ ತಗೊಂಡ್ರು. ಅಷ್ಟು ಬಿಟ್ಟರೆ ರೋಡ್ಗಳು ಈಗ ಸುಮಾರು 20 ವರ್ಷದ ಮೇಲಾಗಿ ಸರ್ ರೋಡ್ಗಳು. ಅದೇನೋ ಇದೇನು ಸಿಮೆಂಟ್ ರೋಡ್ ಹಾಕಿ ಅದು ಹೊಡೆದು ಮೂರು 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 ಆ ಚರಂಡಿಗಳು ನೀರಲ್ಲೇ ಕಟ್ಟಿಕೊಂಡು ಅಲ್ಲಲ್ಲೇ ತುಂಬಿಕೊಂಡು ಊರೆಲ್ಲ ಜಗಳವೇ.
ಈಗ ಇದು ಯಾವ ಊರು, ಯಾವ ಊರಿಗೆ ರೋಡ್ ಬೇಕು ನಿಮಗೆ?
ಬಕ್ಕಪ್ಪನಕೊಪ್ಪಲು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಬಂದೂರು ಗ್ರಾಮ ಪಂಚಾಯತಿ ಸೇರುತ್ತೆ.
ಎಲ್ಲಿಗೆ ರೋಡ್ ಬೇಕು ನಿಮಗೀಗ?
ನಮಗೆ ಸ್ಕೂಲ್ ಬಂದೂರು ಸ್ಕೂಲಿಗೆ ಹುಡುಗರಿಗೆ ಹೋಗೋಕ್ಕೆ, ಜಮೀನ್ ಹತ್ರ ಹೋಗೋಕ್ಕೆ.
ಎಲ್ಲಿಂದ?
ಇಲ್ಲಿಂದ ನೀಲಗಿರಿ ಕಾವಲವರೆಗೆ.
ಈ ಕಡೆ?
ಈ ಕಡೆ ಇಲ್ಲಿ ಏರಿ ಮೇಲೆ ಹಾಕಿ ಇಲ್ಲೊಂದು ಸ್ಕೂಲ್ ಬರುತ್ತೆ, ಅಲ್ಲಿ ಸಣ್ಣ ಮಕ್ಳು ಹೋಗ್ತಾರೆ. ಲಿಂಗ್ಲಾಪುರ ಸಿದ್ದೈತಿ. ಜಾಗಲಿಗೆ ಹೋಗಿ ರೋಡೇ ಬೇಡ, ಅವ್ರು ಹಾಳು ಮಾಡಿಕಿಲ್ಲ, ಅದು ಬೇಕಿಲ್ಲ ನಮಗೆ. ಆ ಜಾಗಲ್ ರೋಡ್ ಬರೀ ಬರೀ ಸಂತಿಗೆ ಹೋಗೋಕೆ, ಬರೀ ಪ್ಯಾಟಿಗೆ ಹೋಗೋಕೆ, ಅದಕ್ಕೆ ಇದಕ್ಕೆ ಮಾಡಿ ಹಲವಾರು ಯಾಕೆ ಅದು ಅದು ಲಿಂಗ್ಲಾಪುರ ಗೇಟ್ ಅಂತ ಬರುತ್ತೆ. ಈರಳ್ಳಿ ಅದೇ ಬಂದೂರಿಂದ ಮೇನ್ ರೋಡ್ ಬರುತ್ತಲ್ಲ, ಅಲ್ಲಿ ಸೇರುತ್ತೆ. ಅಲ್ಲಿನೂ ಸಮಸ್ಯೆಗಳೇ. ಅದು ನಮಗೆ ಬೇಕಾದ್ರೆ ಮೇನು ಈಗ ಜಮೀನು ಕಡೆಗೆ ಹೋಗೋಕೆ, ಇಲ್ಲಿ ಸ್ಕೂಲ್ ಮಕ್ಳು ಈ ಕಡೆಗೆ ಹೋಗೋಕೆ, ಇಲ್ಲಿ ಲಿಂಗ್ಲಾಪುರ ಸಿದ್ದರೆಟ್ಟಿ ಅಂತ ಇಲ್ಲೊಂದು ಐತೆ, ಅಲ್ಲಿ ಸ್ಕೂಲ್ ಮಕ್ಳಿಗೆ ಇಷ್ಟು ಬೇಕು ಸರ್.
ನಮ್ಮೂರು ಬಕ್ಕಪ್ಪನಕೊಪ್ಪಲು. ಬಕ್ಕಪ್ಪನಕೊಪ್ಪಲು ಗ್ರಾಮದಿಂದ ಇಲ್ಲಿ ಬಂದೂರು ಹೋಗೋ ರೋಡಲ್ಲಿ ಒಂದು ರಸ್ತೆ ಇಲ್ಲ ಸರ್. ಬರೀ ಗೊಚ್ಚ ಜಾಸ್ತಿ ಆಗಿಬಿಟ್ಟಿದೆ. ಸ್ಕೂಲ್ ಮಕ್ಕಳು ಓಡಾಡೋಕೆ ಭಾಳ ಕಷ್ಟ. ಸುಮಾರು ಒಂದು 20-30 ಜನ ಹೋಗ್ತಾರೆ ಮಕ್ಕಳು ಇಲ್ಲಿಂದ. 30, 35, 40 ಜನ ಪಕ್ಕ ಪಕ್ಕದಲ್ಲಿ ಇದಾವೆ. ಇಲ್ಲಿಂದ ಹೋಗೋಕೆ ಆ ಮಕ್ಕಳು ಹೋಗೋಕೆ ದಾರಿ ಇಲ್ಲ. ಹೋದ್ರೆ ಗೊಚ್ಚ ಆ ರೋಡಲ್ಲಿ ಹೋದ್ರೆ ಒಂದು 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 ದನಕರ ಹಿಡ್ಕೊಂಡು ಹೋಗೋಕ್ಕಾಗಲ್ಲ, ಒಂದು ಮಕ್ಕಳು ಓಡಾಡಕ್ಕೆ ಹೋಗಕ್ ಆಗಲ್ಲ. ಮತ್ತೆ ಇಲ್ಲಿಂದ ಜಾವಲಿ ತನಕ, ಜಾವಲಿ ಈ ಗೇಟ್ ತನಕ, ಹಿರೇಳಿಗೆ ಇದು ನಿಂಗ್ಲಪುರ ಗೇಟ್ ಅಂತ, ಆ ಗೇಟ್ ತನಕ ಹೋಗೋಕು ಬೈಕ್ಗಳು ಹೋಗೋಕ್ಕಾಗಲ್ಲ. ಮಕ್ಕಳು ಸಹ ಇಲ್ಲಿಂದ ನಿಂಗ್ಲಪುರ ಇಲ್ಲಿ ಬಂದರು ಸಿದ್ದರೆಟ್ಟಲ್ಲಿ ಇಲ್ಲಿ ಹೋಗಿ ಈ ಸ್ಕೂಲಿಗೆ ಹೋಗೋಕ್ಕೂ ಆಗಲ್ಲ, ಇಲ್ಲಿ ಹೋಗೋಕ್ಕಾಗಲ್ಲ. ಮತ್ತೆ ಇದೊಂದು, ಮತ್ತೆ ಇಲ್ಲಿಂದ ಸೀದಾ ನಮ್ಮ ಹೊಲಗಳು ತನಕ ಹೋಗ್ಬೇಕಾದ್ರೆ ರೋಡ್ ಹುಟ್ಟಿ ಇವಾರು ಗೊಚ್ಚಾಗಿಬಿಟ್ಟಿದೆ. ಇಲ್ಲಿಂದ ಸೀದಾ ಇಲ್ಲಿ ಮಸ್ಟ್ಲ ರೋಡ್ ತನಕ, ಅಲ್ಲಿಂದ ಸೀದಾ ಅಲ್ಲಿ ತನಕ, ಮತ್ತೆ ಕೊರ್ಚಿರೇಟ್ ತನಕನೂ ಸಹ ಕೆಸರು ಕೆಸರು. ಏನು ಒಂದು ಒಂದು ವೆಹಿಕಲ್ಸ್, ಒಂದು ಗಾಡಿ, ಒಂದು ಎತ್ತುಗಳು ಯಾವುದು ಓಡಾಡಕ್ಕಾಗಲ್ಲ. ಹಂಗಿಷ್ಟು ಬಹಳ ಹದಗೆಟ್ಟಿದೆ ಇಲ್ಲಿ.
ಎಷ್ಟು ವರ್ಷದಿಂದ ರೋಡ್ ಇಲ್ಲ?
ಸುಮಾರು ಅಂದ್ರೆ ಒಂದು ಒಂದು 30, 40 ಫಸ್ಟ್ ಅಲ್ಲಿಂದ ರೋಡೇ ಇಲ್ಲ, ರೋಡೇ ಮಾಡೇ ಇಲ್ಲ ಇಲ್ಲಿ.
ಎಷ್ಟು ಮನೆ ಇದೆ ಈ ಊರಲ್ಲಿ?
ಈ ಊರಲ್ಲಿ ಆಗಿದೆ ಒಂದು 100, 150, 200 ಮನೆ ಪಕ್ಕ ಪಕ್ಕದಲ್ಲಿ ಇದಾವೆ ಸರ್. ಏನ್ ಮಾಡಿದ್ರು ಕೂಡ ರೋಡ್ ಅಂತ ಆಗ್ಲಿಲ್ಲ.
ಈಗ ರಾಜಕಾರಣಿಗಳು ಏನಂತಾರೆ ರೋಡ್ ಕೇಳಿದ್ರೆ?
ಏ ರೋಡ್ ಕೇಳಿದ್ರೆ ಈಗ ಮಾಡ್ಕೊಡ್ತೀವಿ, ಆಗ ಮಾಡ್ಕೊಡ್ತೀವಿ ಅಂತ ಬರೇ ಸುಳ್ಳು ಹೇಳ್ಕೊ ಬರ್ತಿದಾರೆ ಹೊರತು ಯಾವುದು ಒಂದು ಚಿರೆಂಡುಗಳಿಲ್ಲ.
ಬೇರೆ ಬೋರ್ಡ್ಗಳು ಮಾತ್ರ ನೆಟ್ಟಿದ್ದಾರೆ. ಅದೊಂದು ಬೋರ್ಡು ಅದೊಂದು ಬೋರ್ಡ್ ನೆಟ್ಟಿದ್ದಾರೆ, ಇನ್ನೇನ್ ನೆಟ್ಟಿಲ್ಲ.
ಒಂದು ಊರಲ್ಲಿ ಒಂದು ರೋಡ್ ಚಿರೆಂಡುಗಳು ನೋಡಿದ್ರೆ ಎಲ್ಲ ಹಾಳು ಬಿದ್ದಿದ್ದಾವೆಲ್ಲ, ಒಂದು ಚಿರೆಂಡುಗಳಿಲ್ಲ ಈ ಊರಲ್ಲಿ. ಯಾವುದು ಏನು ಮಾಡ್ಕೊಡ್ ಸೌಲಭ್ಯ ಅನ್ನೋದು, ಸರ್ಕಾರದಿಂದ ಸೌಲಭ್ಯ ಅನ್ನೋದು ಯಾವುದು ಒಂದು ಅದಕ್ಕೆ ಮಾತ್ರ ಸ್ವಲ್ಪ ಕುಡಿಯೋ ನೀರು ಸ್ವಲ್ಪ ಏನೋ ಸ್ವಲ್ಪ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿದೆ ಅಷ್ಟೊಂದು ಬಿಟ್ರೆ ಇನ್ಯಾವುದೂ ಇಲ್ಲ.
ಇನ್ನೊಂದು ಅಂಗನವಾಡಿ ಇಲ್ಲ,
ಒಂದು ಅಂಗನವಾಡಿ ಇಲ್ಲ ಮಕ್ಕಳಿಗೆ, ಯಾವುದೂ ಇಲ್ಲ.
ಒಂದು ಭವನ ಇಲ್ಲ, ಸಮುದಾಯ ಭವನ ಇಲ್ಲ,
ಸಾಮಧಾನ ಭವನ ಅಲ್ಲ, ಯಾವುದು ಒಂದು ಒಂದು ಎಳ್ಕಾಳಷ್ಟು ನಮ್ಮೂರಿಗೆ ಯಾವುದು ಸಿಗ್ತಾ ಇಲ್ಲ.
ಉಪಯೋಗ ಇಲ್ಲ
ಇಲ್ಲಿ ಯಾವ ಸಮುದಾಯದವ್ರು ಜಾಸ್ತಿ ಇರೋದು?
ಇಲ್ಲಿ.
ಇಲ್ಲಿ SC ಜಾಸ್ತಿ ಇದ್ದಾರೆ, ಸಿದ್ರು SC ಮತ್ತೆ ಗೌಡ್ರು ಮತ್ತೆ SC ಸಂಬಂಧಪಟ್ಟದವ್ರು ಅವರು ಇದ್ದಾರೆ. ಎಲ್ಲ ಪೂರ್ತಿ ಬಹಳ ಹದಗೆಟ್ಟಿದೆ ಇಲ್ಲಿ. ಏನ್ ಸಮಸ್ಯೆ ನಮ್ಮೂರಲ್ಲಿ ಯಾವುದೂ ಒಂದು ಸರ್ಕಾರದಿಂದ ಉಪಯೋಗ ಅಂತದ್ದು ಯಾವುದೂ ಇಲ್ಲ ಸರ್.
ಚರಂಡಿ ಇಲ್ಲ, ಫುಲ್ಲು ಚರಂಡಿ ಎಲ್ಲ ಗೊಚ್ಚೆ, ಮನೆ ಒಳಕ್ಕೆ ನೀರು ನುಗ್ತಿದ್ದಾವೆ. ಆಮೇಲೆ ಮಕ್ಕಳೆಲ್ಲ ಬಿದ್ದು ಎದ್ದು ಬರ್ತಿದ್ದಾವೆ, ಹೋಗಕ್ಕಾಗ್ತಿಲ್ಲ. ದಿನ ಬೆಳಗಾಗಿ ನಮ್ಮ ಮಕ್ಳುಗಳು ಡ್ಯೂಟಿಗೆ ಹೋಗಕ್ ಆಗ್ತಾ ಇಲ್ಲ, ಅಷ್ಟು ಸಮಸ್ಯೆ ಐತೆ. ಹಿಂಗಾಯ್ತಿ.
ಎಷ್ಟು ವರ್ಷದಿಂದ ರೋಡ್ ಮಾಡಿಲ್ಲ?
ಎಷ್ಟು ವರ್ಷ ಆಯ್ತು? ಒಂದು 15-20 ವರ್ಷದ ಮೇಲಾಯ್ತು. ರೋಡೇ ಇಲ್ಲ, ಬಸ್ಸೇ ಇಲ್ಲ ಸರ್, ಬಸ್ಸೇ ಇಲ್ಲ.
ಈ ಬಸ್ ಇಲ್ವೇ ಊರಿಗೆ? ನೀವು ಬಸ್ಸಿಗೆ ಹೋಗ್ಬೇಕು ಅಂದ್ರೆ ಎಷ್ಟು ಎಲ್ಲಿಗೆ ಹೋಗ್ಬೇಕು?
ಬಸ್ಸಿಗೆ ಹೋಗ್ಬೇಕು ಅಂದ್ರೆ ಬಂದೂರಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ನಿಂಗ್ಲಾಪುರದ ಗೇಟಿಗೆ ಹೋಗ್ಬೇಕು.
ಎಷ್ಟು ದೂರ ಆಗುತ್ತೆ?
1.5 ಕಿಲೋಮೀಟ್ರ್ ಆಗುತ್ತೆ.
ಈಗ ರೋಡ್
ಮಕ್ಕಳೆಲ್ಲ ಬಿದ್ದು ಎದ್ದು ಸ್ಕೂಲಿಗೆ ಹೋಗ್ತಿದ್ದಾವೆ, ಹಿಂಸೆ ಆಗ್ತೈತೆ. ಬೆಳಗ್ಗೆ ಸುಮಾರು ಹುಡುಗರು ವಾಪಸ್ ಬಂದು ಬಿದ್ದು ಬ್ಯಾಗು ಬಟ್ಟೆನೆಲ್ಲ ಗಲೀಜು ಮಾಡ್ಕೊಂಡು ಮನೆಗೆ ಬಂದ್ವಿ.
ಈಗ ರೋಡ್ ಇದು ಇಲ್ವಲ್ಲ, ಈ MLA ಆಗ್ಲಿ ಅಥವಾ ಗ್ರಾಮ ಪಂಚಾಯತ್ ಯಾರು ತಲೆ ಕೆಡಿಸ್ಕೊಂಡಿಲ್ಲ ಇದ್ರ ಬಗ್ಗೆ?
ಯಾರೊಬ್ಬರು ತಲೆಗೆ ಹಾಕೊಂಡಿಲ್ಲ. ರೋಡ್ ಇಲ್ಲ ಸರ್. ಇಲ್ಲಿ ಮಳೆ ಬಂದ್ರೆ ಫುಲ್ಲು ಮನೆ ಒಳಗೆ ನೀರು ಹೋಗ್ತವೆ. ಅವ್ರ ಮನೆಗಂತೂ ಫುಲ್ಲು ಮನೆ ಒಳಗೆ ನುಗ್ತವೆ ನೀರೊಳಲ್ಲಿ ನೀರೆಲ್ಲವ. ನಮ್ಮ ಅಜ್ಜಿ ಅಜ್ಜ ಇದ್ದಾರೆ ಅಲ್ಲಿ ವಯಸ್ಸಾದವರು, ಮನೆ ಒಳಗೆ ನೀರು ಕೆರೆ ನಿಂತಂಗೆ ನಿಲ್ಲುತ್ತೆ. ಮಳೆ ಬಂದ್ಬಿಟ್ರೆ ಸಾಕು. ನಿನ್ನೆ ಮಧ್ಯಾಹ್ನದಾಗ ನೋಡ್ಬೇಕಿತ್ತು, ನಿಂತಿತ್ತು ಹಿಂಗೆ ಕೆರೆ ನಿಂತಂಗೆ.
ಸ್ಕೂಲ್ ಮಕ್ಕಳಿಗೆ ಇಲ್ಲಿಂದ 1.5 ಕಿಲೋಮೀಟರ್ ಆಗುತ್ತೆ ಬಂದೂರಿಗೆ ಹೋಗೋದು.
ವಯಸ್ಸಾದವರು ಅಷ್ಟೇ, ಸ್ಕೂಲ್ ಮಕ್ಕಳು, ಸಣ್ಣ ಮಕ್ಕಳು 1ನೇ ಕ್ಲಾಸಿಂದ ಹಿಡ್ಕೊಂಡು ಈ ರೋಡಲ್ಲಿ ಹೋಗ್ತಾರೆ. ಹೆಚ್ಚು ಕಮ್ಮಿ ನಾನು ಹುಟ್ಟಿದಾಗಿಂದಲೂ, ನನಗೆ ಬುದ್ಧಿ ಬಂದಾಗಿಂದಲೂ ಈ ರೋಡೇ ಮಾಡಿಲ್ಲ ಯಾರು. ಎಲೆಕ್ಷನ್ ನಿಂತ್ಕೊಂಡು ಸುಮ್ಮನೆ ಸುಮ್ಮನೆ ಗ್ರಾಮ PDO ಅಂತೂ ಬರೋದೇ ಇಲ್ವೇನೋ. ಬರ್ತಾರೆ ಒಂದ್ ಎರಡು ಸತಿ ಮನಗಂದಾಯ ಮಾತ್ರ ಕಟ್ಟಿಸ್ಕೊಂಡು ಹೋಗ್ತಾರೆ, ನಲ್ಗಂದಾಯ ಅಂತವ. ಇನ್ ರೋಡಿನ ಬಗ್ಗೆ ಯಾರು ಕೇರೆ ತಂತ ಇಲ್ಲ. ಹೆಚ್ಚು ಕಮ್ಮಿ ಒಂದು 20 ವರ್ಷದಿಂದಲೂ ರೋಡೇ ಆಗಿಲ್ಲ, ಏನೂ ಆಗಿಲ್ಲ. ಸ್ಕೂಲ್ ಮಕ್ಳಂತೂ ಫುಲ್ ತೊಂದರೆ ಆಗುತ್ತೆ ಹೋಗೋಕೆ ಬಿಡೋಕೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮತ್ತೆ ವಯಸ್ಸಾದವರಿಗಾಗ್ಲಿ ನಮಗೆ ಆಗ್ಲಿ ಬೈಕ್ ಹೋಗಕ್ಕೆ ಒಂದು ಅಕ್ಕಿ ತರೋಕೆ ಆಗ್ಲಿ ಪ್ರತಿಯೊಂದಕ್ಕೂ ತುಂಬಾ ಕಷ್ಟ ಆಗುತ್ತೆ. ಇದೊಂದು ರೋಡಿನ ವ್ಯವಸ್ಥೆ ಒಂದು ಮಾಡ್ಕೊಡ್ರಿ ಅಂತ ಕೇಳ್ಕೊಂತೀನಿ.
ಈ MLA ಅವ್ರು ಯಾರು ಏನು ಇದಕ್ಕೆ ಸ್ಪಂದಿಸಿಲ್ವಾ?
ಯಾರು ಬಂದೇ ಇಲ್ಲ ಊರಿಗೆ ಅಂತ. ಸುಮ್ಮನೆ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಇಲ್ಲಿ ಓಟ್ ಹಾಕಿಸ್ಕೊಂತಾರೆ ಹೋಗ್ತಾರೆ. ಗ್ರಾಮ ಪಂಚಾಯತಿಲೂ ಅಷ್ಟೇ, ಗ್ರಾಮ ಪಂಚಾಯತ್ ಎಲೆಕ್ಷನ್ ಆಗುತ್ತೆ ಮಾಡ್ತೀನಿ ಅಂತ ಯಾರು ಮುಂದೆ ಬಂದಿಲ್ಲ ಇದುವರೆಗೂ. ಹೆಚ್ಚು ಕಮ್ಮಿ ನನಗೆ 24 ವರ್ಷ ಈ ರೋಡ್ ಹಾಗೆ 24 ವರ್ಷದಿಂದ ಆಯ್ತಾ ಇಲ್ವೋ ಗೊತ್ತೇ ಇಲ್ಲ.
ಈ ಕ್ಷೇತ್ರ ಯಾವ ಕ್ಷೇತ್ರಕ್ಕೆ ಬರುತ್ತಿದ್ದು?
ಇದು ಬೇಲೂರು
ಯಾರ MLA?
ಅಂದ್ರೆ ಅರಸೀಕೆರೆ ತಾಲೂಕಿಗೆ ಸೇರುತ್ತೆ. ಬೇಲೂರು ಕ್ಷೇತ್ರ ಇದು ಮಾಡಿದ್ದಾರೆ. MLA ಅವರೇ ಇಲ್ಲಿಗೆ.
ಎಷ್ಟು ಮನೆ ಇದಾವೆ ಊರಲ್ಲಿ?
ಒಂದು 150 ಮನೆ ಇದಾವೆ.
ಈ ಬಸ್ಸು ಕನ್ವೀನಿಯಂಟ್ ಏನಿಲ್ವಾ?
ಬಸ್ಸಿನ ವ್ಯವಸ್ಥೆನೂ ಇಲ್ಲ, ರೋಡಿನ ವ್ಯವಸ್ಥೆನೂ ಇಲ್ಲ. ಬಂದೂರಿಗೆ ಹೋಗೇ ಹೋಗ್ಬೇಕು. ಇಲ್ಲಿ ಪಕ್ಕದ ಲಿಂಗ್ಲಾಪುರ ಮತ್ತೆ ಲಿಂಗ್ಲಾಪುರ ಸಿದ್ರಟ್ಟಿ ಆ ರೋಡು ಹಂಗೆಯ, ಅಲ್ಲಿಂದಲೇ ಎಲ್ಲರೂ ಇಲ್ಲಾಸೆ ಹೋಗ್ಬೇಕು, ಬರೋರು ಹೋಗೋರು ಎಲ್ಲವ.
ಈಗ ನಿಮಗೆ ಏನಾಗಬೇಕು?
ರೋಡ್ ಒಂದಾಗ್ಬೇಕಷ್ಟೇ, ಇನ್ನೇನು ಬೇಕಾಗಿಲ್ಲ.
ನಮ್ಮೂರು ಬೊಕ್ಕಪ್ಪನಕೊಪ್ಪಲು. ನಮ್ಮೂರಲ್ಲಿ ಏನು ಸೌಲಭ್ಯನೇ ಇಲ್ಲ ಇದುವರೆಗೂ. ಏನಂದ್ರೆ ಏನು ಸೌಲಭ್ಯ ಮಾಡಿಲ್ಲ. ಯಾವ MLAನೂ ಮಾಡಿಲ್ಲ, ಯಾವ ಅಧ್ಯಕ್ಷರು ಮಾಡಿಲ್ಲ, ಯಾವ ಮೆಂಬ್ರೂ ಮಾಡಿಲ್ಲ. ನಾನು ಒಬ್ರು ಮೆಂಬ್ರು. ಆದರೆ ನಾವು ಕೇಳಿದ್ರು ನಮಗೆ ಯಾರೂ ರೆಸ್ಪಾನ್ಸ್ ಮಾಡ್ತಾನೆ ಇಲ್ಲ. MLAನೂ ಮಾಡ್ತಾ ಇಲ್ಲ, PDOನು ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ, ಒಬ್ಬ ಅಧ್ಯಕ್ಷರು ಮಾಡ್ತಾ ಇಲ್ಲ. ಯಾಕೆಂದ್ರೆ ನಮ್ಮೂರಲ್ಲಿ ಒಂದು 40 ಮನೆ ಇದೆ ಅಷ್ಟೇ ನಮ್ಮ ಗ್ರಾಮದಲ್ಲಿ. ನಮ್ಮದು ಕುರುಬ್ರು, ಆ ಕಡೆ ಇವರು ಇದ್ದಾರೆ ಸಿದ್ದರಟ್ಟಿಯವರು, ಅವರು ಅಂದ್ರೆ 150 ಮನೆ ಇದೆ. ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಊರು ಹೊರಗಡೆ ಅಕ್ಕಪಕ್ಕ ಹೊಲ ಇದೆ, ಹೊಲದ ನೀರೆಲ್ಲ ಊರ ಒಳಗಡೆನೆ ಬರುತ್ತೆ. ಒಂದು ಚರಂಡಿನೂ ಇಲ್ಲ ನಮ್ಮೂರಲ್ಲಿ, ಒಂದು ಬಾಕ್ಸ್ ಚರಂಡಿ ಇಲ್ಲ, ಒಂದು ರೋಡ್ ವ್ಯವಸ್ಥೆನೂ ಇಲ್ಲ. ಒಂದು ರೋಡ್ ಇದ್ರೆ ಒಂದು ಅಂಗನವಾಡಿ ಮಕ್ಕಳಾದ್ರೂ ಚೆನ್ನಾಗಿ ಹೋಗ್ತವೆ. ಅಂಗನವಾಡಿ ಮಕ್ಳುಗಳಿಗೆ ಡೆಂಗಿ ಬಂದ್ರೆ ಏನಾಗುತ್ತೆ ಹೇಳ್ರಿ, ಸತ್ತೋಗ್ತವೆ. ಯಾವಾಗ ಇವರೆಲ್ಲ ಬರ್ತಾರೆ, ಯಾರೋ PDO, UO ಸಾಹೇಬ್ರು, ಈ ಮೇಲಧಿಕಾರಿಗಳು ಎಲ್ಲರೂ ಬರ್ತಾರೆ. ಒಂದ್ ಮಗು ಏನಾದ್ರೂ ಆಯ್ತು ಅಂದ್ರೆ.
ಈಗ ಲಾಸ್ಟ್ ಟೈಮ್ ಡೆಂಗ್ಯೂ ಜಿಲ್ಲೆಲ್ಲೇ ಫಸ್ಟ್ ಆಗಿತ್ತಲ್ಲ, ಅದು ಇಲ್ಲೇನಾ?
ಹಾ ಹೌದು, ಕಾಣೆಕೊಪ್ಪಲಲ್ಲಿ ಆಗಿತ್ತು.
ಪಕ್ಕದೂರು.
ಹಂಗಾಗಿ ಆ ಊರು ಒಂದ್ ನೋಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ರೆಡಿ ಮಾಡಿದ್ರಿ. ಈ ಊರಲ್ಲಿ ಯಾರು ಮಾಡ್ತಾರೆ ನೋಡ್ಬನ್ನಿ, ಇಲ್ಲಿ ಅಂಗನವಾಡಿ ನೋಡ್ಬನ್ನಿ ಹೇಗಿದೆ ಅಂತ ಹೇಳಿ.
ಅಂಗನವಾಡಿ
ಅಂಗನವಾಡಿಲಿ ಗರ್ಭಿಣಿಯರಿಂದ ಹಿಡ್ದು, ಗರ್ಭಿಣಿಯರು, ಬಾಣ್ತಿಯರು, ಆಮೇಲೆ ಇದು ಮಕ್ಕಳಿಂದ ಹಿಡ್ದು ಸುಮಾರು ಒಂದು 50 ಮಕ್ಕಳು ಸ್ಪೆಷಾಲಿಟಿ ಇದೆ ಅಂಗನವಾಡಿಯಲ್ಲಿ. ಅಂಗನವಾಡಿ ಅಷ್ಟು ಸ್ಪೆಷಾಲಿಟಿ ಇದ್ರು ಒಂದು ಅಂಗನವಾಡಿ ಕೊಡಕ್ಕಾಗಿಲ್ಲ ಈ ಗ್ರಾಮಕ್ಕೆ ನಮಗೆ. ನಾವು ಮನೇಲಿ ನಡೆಸ್ಕೊಡ್ತಾ ಇದೀವಿ ಅಂಗನವಾಡಿ.
ನಾವು ಎಷ್ಟು ವರ್ಷದಿಂದ ಈಗ ಅಂತ 10 ವರ್ಷದಿಂದ ಮಾಡ್ತಿದ್ದೀವಲ್ವ, ಎಲ್ಲ ಜಾಸ್ತಿ ಆಯ್ತು. ಒಂದು 10 ವರ್ಷದಿಂದ ಇಲ್ಲೇ ಅಂಗನವಾಡಿ ಮಾಡ್ತಿರೋದು. ಮಕ್ಕಳು 14 ಮಕ್ಕಳಿದೆ ಇವಾಗ, ಒಂದು 10 ಮಕ್ಕಳು ಬರ್ತವೆ.
ಸ್ವಂತ ಬಿಲ್ಡಿಂಗ್ ಇಲ್ವಾ?
ಸ್ವಂತ ಬಿಲ್ಡಿಂಗಿಗೆ ಸೈಟಿಗೆ ಕೊಟ್ಟಿದ್ದೀವಿ, ಇನ್ನು ಸ್ವಂತ ಬಿಲ್ಡಿಂಗ್ ಆಗಿಲ್ಲ.
ಎಷ್ಟು ವರ್ಷದಿಂದ?
ಒಂದು 10 ವರ್ಷದಿಂದ.
ಎಷ್ಟು ಮನೆ ಇದಾವೆ ಇವರಲ್ಲಿ?
ಇವರಲ್ಲಿ 150 ಮನೆ ಇದೆ.
ಇನ್ನೂ ಒಂದು ಅಂಗನವಾಡಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನಾನು ಬಂದೂರು ಗ್ರಾಮ ಪಂಚಾಯತಿ PDO ಮಾತಾಡ್ತಾ ಇರೋದು. ಇವಾಗ ಮೊನ್ನೆ ಶಾಲಾ ಮಕ್ಕಳು ರಸ್ತೆ ಸಮಸ್ಯೆ ಇರೋದು ತೋಡ್ಕೊಂಡಿದ್ದಾರೆ. ಅದಕ್ಕೆ ತಕ್ಕನಂಗೆ ನಾವು ಈ ಹಳ್ಳ ಮಳೆಯಿಂದ ಬಂದು ಹಳ್ಳ ಆಗಿದೆಯಲ್ಲ, ಅದನ್ನೆಲ್ಲ ಸ್ವಲ್ಪ ಗ್ರಾವಲ್ ಮಣ್ಣು ಹೊಡೆಸಿ ಮುಚ್ಕೊಡ್ತೀವಿ ನಾವು. ಹೆಚ್ಚು ಸಿಮೆಂಟ್ ರಸ್ತೆ ಮತ್ತು ಡಾಂಬರ್ ರಸ್ತೆಗೆ ಮಾನ್ಯ ಶಾಸಕರು ಮತ್ತು MP ಸಾಹೇಬ್ರನ್ನ ಸಂಪರ್ಕ ಮಾಡಿ ಅವ್ರ ಮೂಲಕ ಏನಾಗುತ್ತೋ ನಮ್ಮ ಕಡೆಯಿಂದ ನಾವು ಮಾಡ್ತೀವಿ ಅದನ್ನು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.